ಅಯ್ಯೋ, ಇದೇನಿದೆ ಬೀರ್ಬಾಗ್ ಬರೀ ಮೂವತ್ತು ಸಾವಿರ ಅದೇ. ಹಾಂ, ನಮ್ಮ ಅಂಬುಜತ್ತೆ ಹತ್ರ ಗುಂಡತ್ತೆ ಹತ್ರ ಇರ್ತದೆ, ಹೆಂಗಾನ ನೈಸ್ ಮಾಡಿ ಇಸ್ಕೊಬೇಕು, ಕೊಡ್ತೀನಿ ಕೊಡು ಅಂತ.
ಚೈತನ್ಯಕ್ಕ, ಚೈತನ್ಯಕ್ಕ, ಏನೋ ಬನು ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಓ ಬಂದ್ಬಿಟ್ಟಿನಮ್ಮ, ನಾಳೆ ಎಂತ ತಾತ ಮಾಡುತ್ತೀನಿ ನೋಡು. ಏನ್ ಮಾಡ್ದೆ? ಜಯಮ್ ನೋಡು, ಉಳ್ಳಿಕ ಬೆಂಕಿ ಬಿದ್ದಾಡ್ತು. ಚೈತನ್ಯಕ್ಕ, ಅಯ್ಯೋ ಬೆಂಗ ಬಿತ್ತು ಬೆಂಕಿ. ನನ್ಕೇನ ನಿನ್ ಮೇಲೆ ಅನುಮಾನನಪ್ಪ, ನೀನ ಬೆಂಕಿ ಇಕ್ಕಿತ್ತೀಯ ಅಂತ. ನಾನು ಇಕ್ಕಿಲ್ಲಮ್ಮ. ಹ್ಞೂ, ನಾನು ಇಕ್ಕಿಲ್ಲ.
ಮೂವತ್ತು ಸಾವಿರ ಅದೇ, ಇನ್ನೇನು ಮಾಡೋದು? ಹಾಂ ಗುಂಡತ್ತೆ, ಗುಂಡತ್ತೆ, ಲೇ ಎಲ್ಲ ಗುಂಡಜ್ಜೆ?
ಅಲ್ಲೇ ಎಲ್ಲ ಒಳಗಿರ್ಬೇಕಮ್ಮ.
ಓ ಏನು ಆತಿರ ಸುಬ್ಬ ನಮ್ಮ ಮನೆ ಗಂಟ ಬಂದ್ಬಿಟ್ಟಿದ್ಯಾ?
ಯಾವ್ದು ನಿಮ್ಮ ಮನೆ? ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ಯಾ ನಿಮ್ಮ ಮನೆನಾ? ಹಾ?
ಬಿಟ್ರೆ ಹೆಂಗಿರ್ಬೇಕ, ಬೋಲು ದೂರಾಂಕರ ನಿಂಕ. ಹ್ಞೂ, ಅಷ್ಟಿಷ್ಟು ದೂರಾಂಕರ ಅಲ್ಲ ನಿಂಕ.
ನಿಮ್ಮ ಅಪ್ಪನ ಮನೆಯಿಂದ ತಂದಾಕಿದ್ಯಾ? ನಂಗೆ ದುಡಂಕಡ ಬರತ್ತಾ? ನಿಮ್ಮ ಅಪ್ಪನ ಮನೆ ನಾನೇನ್ ತಿಂತಾಳ, ಬಾಯ್ ಮುಚ್ಚಂದ್ ಒಳ್ಳೆ. ಓ ಇಲ್ಲಿಂದ ಜಾಸ್ತಿ ಮರದ್ ನೀನ ಮಾತಾಡಿ ಅಂದ್ರೆ ಬೀತವೇತುಲ. ಅಯ್ಯಯ್ಯೋ, ದೊಡ್ಡ ನಂಗೆಲ್ಲ ಮಾತಾಡ್ಕೂದ. ಓ ಇಲ್ಲಿಂದ ನೋಡ್ತಾವಳೆ ಏನ?
ಇರೋ ಬೀಳ್ತಾವಿರ ಏಟು ನಿಂಕ ಬೀಳ್ತಾವಿರ.
ನಡಿ ಇಲ್ಲಿಂದ ಜಾಸ್ತಿ ಮರ, ತಾಲಿ ಮರ ಬ್ಯಾಗ.
ಬರ್ತೀನಿ, ಏನಾರು ಅಷ್ಟು ಕೆಲಸ ಇದೆ ಇವಾಗ, ನಿನ್ನ ಹತ್ರ ನಿಂತ್ಕೊಂಡು ಮಾತಾಡೋಕೆ ಟೈಮ್ ಇಲ್ಲ, ಬರ್ತೀನಿ.
ಜಯಮ್ಮ ನೋಡಿದ್ಲ ಹಂಗಾದ್ರೆ ನೀನ್ ಬೆಂಕಿ ಇಕ್ಕಿದ್ದು? ನೋಡಿಲ್ಲ ಜಯಮ್ಮನ. ನಾನು ಮುಳ್ಳಿಗಾನು ಊರು ಬಿಟ್ಟು ಹೋಗ ಹೋದೆ. ಅಚ್ಚತ್ತು ಕಾಮಚಮ್ಮನ ಬಂದ್ಬಿಟ್ಟು ಕರ್ಕೊಂಡ್ ಬಂದ್ಬಿಟ್ಲ. ಮುಳ್ಳಿರಲ್ಲೇ? ಮುಳ್ಳಿರ್ನ ಅವ್ರ ಮನೆಗೆ ಹೋಗೋಣ, ಅವಳ ಅಜ್ಜಿ ಹೊರಿತಾಳೇನೋ ಪಾಪ. ಕಾಮಚಮ್ಮನ್ ಬತ್ತಿ ನೀರು ಅನ್ಬಿಟ್ಟು ನಾನು ಇಲ್ಲಿಗೆ ಓಡ್ ಬಂದ್ಬಿಟ್ಟೆ.
ಲೇ ಬಾನು, ಬಾನು.
ಅಯ್ಯೋ ಗೌರಿ ಬತ್ತಾಳೆ. ಹ್ಞೂ ಹೋಗುತ್ತಲೆ. ನಾನು ಎಲ್ಲಾರ ಮುತ್ತಿಗೆ ಮುಕ್ಕು ಚೈತನ್ಯಕ್ಕ ದಾರಿ ಎಲ್ಲ. ಇದು ಮಲ್ಕ ಮಲ್ಕ ರುಗ್ಗುತ್ ಬಿಡ್ತೀನಿ ಮಲ್ಕ. ಅಕ್ಕೋ ಏನಾರ ನೀನ ನೀನೇನ ಹೇಳಿದ್ದಿ ಅಂದ್ರೆ ನಾನು ಇಲ್ಲಿರೋದು, ನಾನು ಊರು ಬಿಟ್ಟಿದ್ದೆ ಹೊರ್ಟೋಗ್ತೀನಮ್ಮ. ಹ್ಞೂ ಇಲ್ಲ ಇಲ್ಲ ಹೇಳಲ್ಲ, ಮುಚ್ಚಿಕ ಮುಚ್ಚಿಕ.
ಚೈತನ್ಯ ನೆನ್ನೆಯಿಂದ ಬರಕ್ಕೆ ಆಗಿಲ್ಲಮ್ಮ.
ಇರ್ಲಿ ಬಿಡಜ್ಜಿ, ಪರವಾಗಿಲ್ಲ, ಇವಾಗ ನಾ ಬಂದ್ರಲ್ಲ.
ಇವನು ಬಾನು ಬಂದಂತೆ ಎಲ್ಲಮ್ಮ ಜಯಮ್ಮನ ಮನೆ ಹತ್ರ ಬಂದು ಗಲಾಟೆ.
ಯಾಕಜ್ಜಿ ಏನಂತೆ? ಬಾಜಿ ಕುತ್ಕ ಬಾಜಿ.
ಹಿಂಗಿರ್ಕೂಡ್ದಮ್ಮ, ಬೆಚ್ಚಗಿರ್ಬೇಕಮ್ಮ. ಸಟ್ರು ಏನು ಹಾಕೊಂಡೇ ಇಲ್ಲ.
ಅಜ್ಜಿ ಇವಾಗ ರೊಗ್ಗು ಹಚ್ಕೊಂಡಿದ್ದೆ, ಬಿಸಿ ಆಯ್ತು, ಅದಕ್ಕೆ ಸುಮ್ಮನೆ ಓಡಾಡೋಣ ಅಂತ ನಿಂತ್ಕೊಂಡೆ. ಅಷ್ಟೊತ್ತು ನೀವು ಬಂದ್ರಿ. ಯಾಕಂತ ಅಜ್ಜಿ ಜಯಮ್ಮನ ಮನೆ ಹತ್ರ ಜಗಳಕ್ಕೆ ಬಂದಿದ್ದು?
ಇವನು ಅಮ್ಮನ ಮೊಮ್ಮಗನ, ಸುನಂದಿ ಮೊಮ್ಮಗನ ಇಬ್ರು ಸರಿ ಹುಲ್ಲಾಮೆಗೆ ಬೆಂಕಿ ಬಿಟ್ಟವ್ರಂತೆ, ಹುಲ್ಲೆಲ್ಲ ಸುಟ್ಟೋಗದಂತೆ. ಬಂದು ಬಾಯಿ ಬಡ್ಕೊಂತಾವಳೆ, ಎಲ್ಲೆಲ್ಲೋ ಹುಡುಕುದ್ನಿ ಸಿಕ್ಕಿಲ್ಲ. ಇವಾಗ ಸರಸ್ವತಿ ಅವ್ರ ಮನೆ ಹತ್ರ ನಾವೇನಂತ ಬರ್ತಾ ಇದ್ರೆ ಕಾಮಾಕ್ಷಮ್ಮನ ಸಿಕ್ಕಿದ್ಲು. ನೋಡಮ್ಮ ಓಡಲ್ವಾ ನಿಮ್ಮ ಮನೆಕ, ಅಲ್ಲಿ ಇರ್ಬೇಕು ನೋಡವನು ಅಂತಂದ. ಅದಕ್ಕೆ ಬನ್ನಿ ಎತ್ತೋದ್ನವ್ನ.
ಇಲ್ಲ ಅಜ್ಜಿ, ನಮ್ಮ ಮನೆಗೆ ಬಂದೇ ಇಲ್ಲ.
ಏ ಇಲ್ಲಿಗೆ ಬಂದಂತೆ ಕಾಮಾಕ್ಷಮ್ಮನ ಹೇಳಿದ್ಲ, ಊರ್ ಬಿಟ್ಟು ಹೋಗ್ತೀವಿ ಅಂತ ಹೋಗಿದ್ರಂತೆ ಇಬ್ರು, ತಿಗ್ಲಿಕ್ಸಿ ಕರ್ಕೊಂಬಂದ್ಲಂತೆ. ನೋಡಿ ಏನೇನು ಕೆಲಸ ಮಾಡ್ತಾನೆ ಇವನು.
ಅಯ್ಯೋ ಅಜ್ಜಿ, ಮಕ್ಳು ಏನೋ ತಿಳಿತೀರ ಮಾಡ್ಬಿಟ್ಟಿರ್ತಾರೆ ಬಿಡಜ್ಜಿ.
ಅಯ್ಯೋ ಆ ಅಮ್ಮನ್ ತಿಳ್ಕೊಬೇಕಲ್ಲಮ್ಮ, ಮನೆ ಹತ್ರ ಬಂದು ಗಲಾಟೆ ಮಾಡ್ತಾಳೆ, ಆ ಅಮ್ಮನ್ ಬಾಯಿ ಮೊದಲೇ ತಿಳಿಯೋದಲ್ಲ. ಇನ್ನೇನಮ್ಮ ನಿಮ್ಮ ಅಜ್ಜಿ ಬಂದಿದ್ಲಾ?
ಇನ್ನೂ ಯಾರಿಗೂ ಹೇಳಿಲ್ಲ ಅಜ್ಜಿ.
ಓ ಹೌದಾ, ಹ್ಞೂ ಸರಮ್ಮ. ರೂಪ ಸವಿತಾ ಎಲ್ಲ ಹೋಗ್ಬೇಕು ಹೋಗ್ಬೇಕು ಅನ್ಕೊಂಡ್ರೆ ಬರೋಕ್ಕೆ ಆಗಿಲ್ಲ. ಗೌರಮ್ಮ ಬಾಕ, ಇವಾಗ ಬಿಡುವಾಯ್ತೇನಮ್ಮ? ನೆನ್ನೆ ಹೇಳ್ ಕಳ್ಸಿದ್, ನೆನ್ನೆಯಿಂದ ಇವಾಗ ಬಂದಿದ್ಯಾ? ಹಿಂಗೆ ಕೆಲಸ ಇತ್ತಕೋ ನೋಡಿ, ಏಟಿಗೆ ಬೀಳ್ತಾವೆ ಇವಾಗ. ನಡಿ, ರೆಡಿಯಾಗಿ ನಡಿ ಸ್ಕೂಲ್ಕ. ಅವರೆಲ್ಲ ಹೋದ್ರು, ಇನ್ನೇನು ವ್ಯಾನು ಹೊರಟೋಯ್ತು. ಇವಾಗ ಯಾರನ್ನ ಕರ್ಕೊಂಡೋಗಿ ಬಿಡಬೇಕು ಸ್ಕೂಲ್ ಹತ್ರ ನಿನ್ನ.
ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ.
ಯಾಕೆ ಹೋಗಲ್ಲ?
ಚೈತನ್ಯ ಅಕ್ಕನ ಸ್ಕೂಲ್ಗೆ ಹೋಗ್ಲಿ, ಅವಾಗ ನಾನು ಹೋಗ್ತೀನಿ.
ಓ, ನೀನು ಸ್ಕೂಲ್ಗೆ ಹೋಗಿಲ್ಲ ಅಂದ್ಬಿಟ್ಟು ಅವಳು ಗಲಾಟೆ ಮಾಡ್ತಾ ಇರೋದಾ?
ಹ್ಞೂ ಅಜ್ಜಿ.
ಬೀಳ್ತವೆ ಏಟಿಗಳು ಇವಾಗ. ಹ್ಞೂ, ಚಿಕ್ಕವನ್ ಬರ್ತಾನೆ, ಅವನ ಜೊತೆ ಗಾಡಿನ ಕಳಿಸ್ತೀನಿ ಸ್ಕೂಲ್ ಹತ್ರಕ್ಕ. ರೆಡಿಯಾಗಿ ನಡಿಯೇ.
ಚೈತನ್ಯ ಅಕ್ಕನ ಯಾಕೆ ಸ್ಕೂಲ್ಗೆ ಹೋಗ್ತಾ ಇಲ್ಲ?
ಅವಳಿಗೆ ಚೆನ್ನಾಗಿಲ್ಲ ಜ್ವರನೇ.
ಹ್ಞೂ, ನಿನ್ನೆಯಿಂದ ಜರ ಜರ ಅಂತ ಹೇಳ್ತಾ ಇದ್ದೀರ. ನಾನು ನೋಡಿದ್ನೆ ಹೋಗಿ ಮುಟ್ಟೆ, ಜರನಿಲ್ಲ ಏನೂ ಇಲ್ಲ, ಚೆನ್ನಾಗಿ ಅವಳೆ. ಸುಮ್ ಸುಮ್ಮನೆ ಹೇಳ್ತಾ ನೋಡು, ನೆಗ್ಗಿತಾವಳೆ.
ಏನ್ ಜ್ವರ ಬಂದದಂತೆ ನತ್ಕೊಂಡು ಕೂತ್ಕೊಳಕತ್ತದ?
ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ. ಚೈತನ್ಯಕ್ಕೂ ಹೋಗ್ಲಿ, ಆಮೇಲೆ ನಾನು ಹೋಗ್ತೀನಿ. ಹ್ಞೂ, ಅಲ್ಲಿವರೆಗೂ ನಾನು ಹೋಗಲ್ಲ.
ನೋಡ್ದೆ ನಮ್ಮ ಗೌರಮ್ಮ ಏನು ಕೆಲಸ ಕೊಡ್ತಾಳೆ. ಹಾಂ, ಏನು ಮಾಡೋದು ಹೇಳಿ ಮಕ್ಕಳನ್ನ? ಅವಳು ಹೋಗ್ಬೇಕಂತ ಆಮೇಲೆ ಇವಳು ಓದ್ತಾಳಂತೆ. ಚೈತನ್ಯಕ್ಕೆ ಚೆನ್ನಾಗಿಲ್ಲ ಅಂತಮ್ಮ. ಲೇ ಸ್ನೇಹ,
ಏನಿಲ್ಲ, ಚೆನ್ನಾಗಿ ಅವಳೆ ಅಜ್ಜಿ, ಏನಾಗಿಲ್ಲ, ಚೆನ್ನಾಗಿ ತಿಂತಾಳೆ. ಹ್ಞೂ.
ಎಲ್ಲ ಕೋಲ ಕೋಲಲ್ಲಿ
ಕೋಳಿಲ್ಲ ಏನಿಲ್ಲ, ಹೋಗು, ನಾನು ಬರಲ್ಲ, ನಾನು ಹೋಗಲ್ಲ.
ಗುಂಡಕ್ಕ ಗುಂಡಕ್ಕ ಏನೇ
ಅಶ್ ಅಶ್.
ಅದೇ ತಿಂತಾ ಇರೋದು?
ಇವಳೇ ಸ್ನೇಹ ಇರ್ಬೇಕಜ್ಜಿ. ನಾನೇನ್ ತಿನ್ಲೆ? ನಾನ್ ತಿನ್ನಿಲ್ಲಮ್ಮ.
ಗುಂಡತೆ, ಒಂದು ಇಪ್ಪತ್ತು ಸಾವಿರ ಕಾಸಿದ್ರೆ ಕೂಡ ಗುಂಡತೆ, ಅರ್ಜೆಂಟಾಗೆ ನಂಗೆ ಬೇಕು. ಏನಕ್ಕೆ ಅಷ್ಟೊಂದು ಅರ್ಜೆಂಟು? ಅಯ್ಯೋ, ನಮ್ಮ ಅಮ್ಮಂಗೆ ಚೆನ್ನಾಗಿಲ್ಲ ಅಂತ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಬೇಕಂತೆ. ಹ್ಞೂ, ಅದಕ್ಕೆ ಇಪ್ಪತ್ತು ಸಾವಿರ ಬೇಕು. ಕೊಡೋದು ಅತ್ತೆ ಬಿರಿನಾ, ಹೋಗಿ ನಮ್ಮ ಅಮ್ಮನ ಕೊಟ್ಬಿಟ್ಟು ಬರ್ತೀನಿ. ಫೋನ್ ಮಾಡಿದ್ಲೆ ನಿಮ್ಮ ಅಮ್ಮನ? ನಮ್ಮ ಅಮ್ಮಂಗೆ ಮಾತಾಡಕ್ಕೂ ಆಗ್ತಾ ಇಲ್ಲ ಅಂತ ನಮ್ಮ ಅಣ್ಣ ಫೋನ್ ಮಾಡಿದ್ನ. ಇಪ್ಪತ್ತು ಸಾವಿರ ಎತ್ಕೊಂಬಮ್ಮ, ಬಿರಿನ ಕೊಡ್ತೀರಿ ವಾಪಸ್ಸು ಅಂತ. ಕೊಡತ್ತೆ ಬಿರಿನಾ. ಅಯ್ಯೋ, ನನ್ನ ಹತ್ರನೂ ಅದೇ ಇಲ್ಲ ಅಂತೇನಿಲ್ಲ, ಅಂಬೂಜಿ ಹತ್ರದೇ. ಅಂಬೂಜಿ ಎಲ್ಲಿ ಅವ್ರು ತೋಟದ ಹತ್ರಕ್ಕೆ ಹೋಗೋರಲ್ಲ. ಹಾಂ, ಎಷ್ಟೊತ್ತಾಗ್ತದೆ ಅಂಬೂಜತ್ತೆ ಬರೋದ? ಎಷ್ಟೊತ್ತಾಗ್ತದೆ ಯಾರು ಕೇಳೋದು? ನೀನಂತೂ ಹೋಗಲ್ಲಲ್ಲಮ್ಮ ರಾಣಿ. ಅಯ್ಯೋ, ನಾನು ಅಡಿಗೆ ಮಾಡಲ್ಲ ಮೂರತ್ತು ಮನೆಗ. ನೀನೊಳ್ಳೆ ಚೆನ್ನಾಗಿ ಹೇಳ್ತೀಯ. ಅವಳು ಬರ್ಲಿ, ಆಮೇಲೆ ಕೊಡ್ತೀನಿ ಬಿಡು. ಹ್ಞೂ, ಮರುದಿನ ಕೊಡು, ನಮ್ಮ ಅಮ್ಮನ ಆಸ್ಪತ್ರೆಗೆ ಸೇರ್ಸೋರಂತೆ, ಅರ್ಜೆಂಟ್ ದುಡ್ಡು ಬೇಕಂತೆ. ಸರಿ, ಕೊಡ್ತೀನಿ ಬಿಡು. ಇನ್ನೇನಮ್ಮ ಗೌರಮ್ಮ, ದ್ರಾಕ್ಷಿ ನಿಮ್ದು ಕಟಾವ್ ಬಂದದೇನು? ಹೂನಕ್ಕೋ ಬಂದದೆ. ನಾಳೆ ಏನು ಕೂಲರ್ ಬರ್ತಾರೇನೋ? ಹ್ಞೂ, ಇವ್ರದ್ದು ಬಂದದಂತಮ್ಮ, ಇವರು ಕಟ್ ಮಾಡಿಸ್ತಾರೋ ಏನೋ. ಎಲ್ಲ ಇವ್ನು ದೊಡ್ಡವನು ಚಿಕ್ಕವನಲ್ಲ, ಅದನ್ನ ಇದನ್ನ ನೋಡ್ಕೊಂತ ಇರೋದು. ಇವ್ನು ರುದ್ರನು ಶಿವನು ಎಲ್ಲ ಎಲ್ಲವ್ರೆ ಅವ್ರ ಫ್ಯಾಕ್ಟ್ರಿ ಹತ್ರಕ್ಕೆ ಹೊರಟೋತಾರೆ, ಇಬ್ರು ಒಂದೊಂದು ಫ್ಯಾಕ್ಟ್ರಿ ನೋಡ್ಕೊಂತಾರೆ. ಹ್ಞೂ, ಏನೋ ಮಾಡ್ಲಮ್ಮ, ಕೊಡ್ತೀರಮ್ಮ, ಬರ್ತೀನಿ. ಹ್ಞೂ ಸರಿ ಹೋಗಕ್ಕ. ಹಂಗಾರೆ ನೀ ಸ್ಕೂಲ್ಗೆ ಹೋಗಲ್ಲೇನೆ?
ಇಲ್ಲ, ಹೋಗಲ್ಲ ನಾನು. ಹೋಗಲ್ಲ ಅಂದ್ರೆ ಹೋಗಲ್ಲ. ಅಶ್ ಅಶ್.
ಇದೇನು ನುಗ್ಗಂಗ?
ಅದೇನೋ ನೋಡಿ. ಅಯ್ಯಕ್ಕೋ ಅಂತ್ರಿ ನನ್ನ ಮಗನೇ, ಇಲ್ಲಿ ಬಂದು ಮುಚ್ಚಿಕೊಂಡಿದ್ಯಾ? ಅಕ್ಕನು ತಮ್ಮನಿಬ್ರು ಆಟ ಆಡ್ತಾ ಇದ್ದೀರಾ ನನ್ನ ಹತ್ರ? ಹಾ
ಲೇ, ಯಾಕ ಇಲ್ಲಿ ಮಲ್ಕೊಂಡಿರೋದು ನೀನು? ಆ? ತೇಯಿ? ಏಯ್, ಎದ್ದೇಳು ಮೇಲಕ್ಕ, ಎದ್ದೇಳ ಮೇಲಕ್ಕೆ.
ಲೇ ಸ್ನೇಹ, ಅವನ್ನ ಇಟ್ಕೊಡೆ ಇಟ್ಕೊಡೆ ಅವನ್ನ.
ಗೌಳಿ ಹೋಗುತ್ತಲ್ಲ, ಗೌಳಿ ಗೌಳಿ ಹೋಗುತ್ತಲ್ಲ. ನಾನು ಊರು ಬಿಟ್ಟು ಹೊರ್ಟೋಗ್ಬಿಡ್ತೀನಿ. ಇಲ್ಲಿರಲ್ಲ ನಾನು, ಊರು ಬಿಟ್ಟು ಹೊರ್ಟೋಗ್ಬಿಡ್ತೀನಿ.
ಯಾಕೆ ಇವಾಗ? ಅಕ್ಕೋ ಇವನು ಜಯಮ್ಮನ ಮೊಮ್ಮಗನ ಸೇರ್ಕೊಂಡು ಉಲ್ಲಾಮ್ಗೆ ಬೆಂಕಿಕ್ಕವ್ರೆ. ಉಲ್ಲಾಮೆಲ್ಲ ಸುಟ್ಟೋಗ ಆಯಮ್ಮನ ನಮ್ಮ ಮನೆ ಹತ್ರ ಬಂದು ಲಬ ಲಬ ಅಂತ ಬಡ್ಕೊಂತಾಳೆ. ಓಡ್ ಬಂದು ಇಲ್ಲಿ ಮುಚ್ಚಿಕೊಂಡು ನೋಡಿ, ಇವಳು ಬಂದು ಕೇಳಿದ್ರೆ ಇವಳು ಮಲ್ಲಿ ತಮ್ಮನ್ನ ಮುಚ್ಚಿಕ್ಬಿಟ್ಟು ಇಲ್ಲ ಅಂತ ಹೇಳ್ತಾವಳೆ ಇವಳು.
ಚೇತನಕ್ಕ, ನೀನು ಯಾವಾಗ ಹೇಳಿರೋದು? ನಾನು ಹೇಳಿಲ್ಲ. ನಾನು ಹೇಳಿದ್ರೆ ಊರು ಬಿಟ್ಟು ಹೊರ್ಟೋಗ್ತೀನೋ ಅಂತ ಹೇಳಿದ್ದೀನಿ ನಿಂಗೆ. ನೀನು ಹೇಳ್ಬಿಟ್ಟಿದ್ಯಲ್ಲ. ಅಜ್ಜಿ, ನಾನು ಏನಾನ ಹೇಳಿದ್ನ ಅಜ್ಜಿ ನಿನ್ ಕೂಡ?
ಅವಳೆಲ್ಲ ಹೇಳಿದ್ಲು, ನೀನು ತಾನೇ ಸಿರಿಗ್ಲಾಕಿದ್ದ? ಹಾ
ಗೌಳಿ, ನೀನೇನ ಒಯ್ರ, ನಾನು ಊರು ಬಿಟ್ಟು ಹೊರ್ಟೋಗ್ತೀನಿ ನಾನು ಅತ್ತೇನ.
ಅಯ್ಯೋ ನೀನು ಒಟ್ಟುದ್ದಾಗ ಎದ್ದೇಳ ಮೇಲ್ಕ, ಎದ್ದೇಳ ಮೇಲ್ಕ,
ಕಾಪಾರಪ್ಪ ನನ್ನ, ಯಾರನ್ನ ಕಾಪಾರು. ಗೌಳಿ ಹೊರ್ಟೋಗ್ತಾಳೆ ನಾನು.
ಎದ್ದೇಳ. ಏನು ಮಾಡೋಕ್ಕಾಗ್ತದೆ, ಎದ್ದೇಳ. ಮಕ್ಕಳ ಮೇಲೆ ತೀಟೆ ಇರ್ತಾರೆ.
ಗೌಳಿಯ, ನೀನೇನ ಒಯ್ದೆ ಅಂದ್ರೆ ನಾನು ಊರು ಬಿಟ್ಟೆ ಹೊರ್ಟೋಗ್ತೀನಿ, ದೇಶ ಬಿಟ್ಟೆ ಹೊರ್ಟೋಗ್ತೀನಿ ಅತ್ತೇನ. ನಾನು ಇಂಡಿಯಾಕ್ಕೆ ಹೊರ್ಟೋಗ್ತೀನಿ, ಭಾರತಕ್ಕೆ ಹೊರ್ಟೋಗ್ತೀನಿ. ಲೇ, ಇದೇ ಇಂಡಿಯಾ, ಇದೇ ಭಾರತ, ನಾವು ಭಾರತದೊಳಗೆ ಇರೋದು. ಅಲ್ಲ ಒಯ್ಲೆ ತೇಯಿ, ನಾನು ಇಂಡಿಯಾಕ್ಕೆ ಹೊರ್ಟೋಗ್ತೀನಿ, ಭಾರತಕ್ಕೆ ಹೊರ್ಟೋಗ್ತೀನಿ.
ಎದ್ದೇಳ ಮೇಲ್ಕೆ, ಎದ್ದೇಳ, ನಡಿ ಮನೆಗೆ ನಡಿ, ನಡಿ ಆ ಮನೆಗೆ. ಅಲ್ಲಿ ಇಲ್ಲಿ ಓಡಾಡ್ಕೊಂಬಂದು ರೂಮಾಗ ಬಂದಿದ್ಯಾ ನೀನು? ಪರೋಡಿ ನೀನು ಅಂತಿತ್ತ ಪರೋಡಿ ಎಲ್ಲ ನಿಮ್ಮ ಅಪ್ಪನ ಬರ್ಲಿ ನಡಿ.
ನಮ್ಮಪ್ಪನ್ಗೆಲ್ಲ ನಾನು ದೇಶ ಬಿಟ್ಟು ಹೊರ್ಟೋಗ್ತೀನಿ. ಗೌಳಿಯ, ನೀನ್ ನನ್ನ ಒರಿದಿ ಅಂದ್ರೆ ನೋಡು, ಚೆನ್ನಾಗಿರಲ್ಲ ನೋಡು. ಮಳೆ ಎಲ್ಲ ದೊಬೆ ಬಿಡ್ತೀನಿ, ತೇತಿ ಪಿತ ತಂಬದ್ದು. ಹ್ಮ್
ಪಾಪ ಎಷ್ಟು ಕಷ್ಟ ಬಿದ್ದು ಕಟ್ಟಿದ್ಯಾ ಮನೇನ, ಜೆ ಸಿ ಬಿ ತಂದು ಬೀಳಿಸ್ತಾನಂತೆ ನೋಡ್ದಕ್ಕ ಹೆಂಗ್ ಮಾತಾಡ್ತಾನೆ ಇವನು?
ನೋಡು, ನನಗ ತಾಮೆ ಅದ, ತಾಮೆನ ಕೆತ್ತೋಳೆ ಅಷ್ಟೇ. ನಾನು ಎಲ್ದು ದೇತಿ ಪಿತ ತಮ್ಮಂದು ನಿಮ್ಮ ಮನೆ ಎಲ್ಲ ದಬ ಬಿಡ್ತೀನಿ. ಹ್ಮ್ ಎಲ್ಲ ದಬ ಬಿಡ್ತೀನಿ, ಒಂದ್ ತೂಡು ಇಲ್ದಿರ ಎಲ್ಲ ದಬ ಬಿಡ್ತೀನಿ ನಿಮ್ಮ ಮನೆನ.
ನೋಡಮ್ಮ ಏನೇನು ಮಾತುಗಳು ಕಲ್ತವೆ, ಆ ಏನೇನು ಮಾತುಗಳು, ಏನೇನು ಕತೆಗಳು. ಜೆ ಸಿ ಬಿ ನಾನೇ ಇನ್ನೂ ನೋಡಿಲ್ಲ, ನೋಡು ಹೆಂಗೆ ಮಾತಾಡ್ತಾನೆ. ಮನೆಗೆ ಅವ್ರ ಅಪ್ಪನ ಅವ್ರ ದೊಡ್ಡಪ್ಪನ ಮಾತಾಡ್ತಾ ಇರ್ತಾರಲ್ಲ, ಎಲ್ಲ ಕೇಳ್ಸ್ಕೊಂಡಿರ್ತಾನೆ ಇವನು. ಇವನೇ ಕಿಲಾಡಿ ಇವನು, ಮೋಟೋ ಇವನು, ಎಂಥವನು ಇವನು ಮೋಟ್ನು. ಹಾಂ.
ಅದೆಲ್ಲ ಕತೆ ಬೇಡ. ಈ ಮನೆ ಆ ಮನೆ ಎಲ್ಲ ದಬ ಬಿಡ್ತೀನಿ. ಹ್ಮ್ ನೀನೇನಾರ ನನ್ನನ್ನ ಒಂದೇ ಒಂದು ಏಟು ಹಾಕಿಳಿಯ ಅನ್ನರೆ, ದೇತಿ ಪಿತ್ತಂದು ನಿಮ್ಮ ಮನೆ ಎಲ್ಲ ಪಿಣಿಚು ಮಾಡಿಬಿಡ್ತೀನಿ ನಾನು. ನನ್ನ ಹತ್ರ ನೀನು ಉತ್ತಾಳಾಗಿ ಇಡಬೇಕು, ನನ್ನ ಏನಾನ ಇವಾಗ ಮುತ್ತಿದಿ ಅಂದ್ರೆ ಜ್ಯೋತಿ ಬಿತ್ತ ಬರ್ತೀನಿ ನಾನು.
ಅಯ್ಯೋ, ಎಲ್ಲ ನೋಡ್ಕೊಳ್ಳಿ ಬಿಡಮ್ಮ. ಇನ್ನು ಜೆ ಸಿ ಬಿ ತಂದು ಆ ಮನೆ ಈ ಮನೆ ಎಲ್ಲ ದಬ್ಬಾಕ್ಬಿಟ್ರೆ ನಾವು ಎಲ್ಲಿಗೆ ಹೋಗೋಣ? ಹಾಂ, ಏನು ಮಾಡೋಕ್ಕಾಗ್ತದೆ? ಹ್ಞೂ, ಏನು ಮಾಡೋಕ್ಕಾಗ್ತದೆ? ಹೋಗಪ್ಪ, ಹೋಗು, ಮನ್ಕೋಗು. ಇಲ್ಲ ಇಲ್ಲೇ ಇದ್ಬಿಡು. ಬೇಡ ಬೇಡ, ಅವರಮ್ಮನ ಅದೇನೋ ಮ್ಯಾಗಿನ ಪಾಗಿನ ಮಾಡಿಕೊಳ್ಳೆ ಕೊಡ ಅತ್ತೆ ಅಂತ ಹೇಳಿದ್ಲು. ಎಲ್ಲೇ ಸ್ವಾಮಿಗಳು ಕೈಗೆ ಸಿಕ್ಕಬೇಕಲ್ಲ.
ನೂಪ ಮ್ಯಾಗೆ ಮರಿಕೋಲೇನ?
ಹ್ಞೂ, ಮಾಡಿಕೊಳ್ಳೆ.
ಮತ್ತೆ ನರಿ ಚಿನ್ನನ? ಹ್ಮ್, ಚಿನ್ನನ ನರಿ. ನೀನೇನ ನಾನು ಒಂದೇ ತಾಕಿಳಿ ಅಂದ್ರೆ ತೆಣ ಇರಲ್ಲ ನೋರು.
ನಿಮ್ಮ ಅಪ್ಪನ ಬಂದ್ಮೇಲೆ ನಿಮ್ಮ ಅಪ್ಪನ ಎದುರಿಗೆ ಹೇಳು, ಅಜ್ಜಯಮ್ಮನ ಕಾಸನ್ನು ಕಟ್ಕೊಡು ಅಂತ ಹೇಳಿದಾಳೆ. ನನ್ನ ಹತ್ರ ಒಂದು ರೂಪಾಯಿ ಕಾಸಿಲ್ಲಪ್ಪ. ನಿಮ್ಮ ಅಪ್ಪನ ಬಂದ್ಮೇಲೆ ಇಸ್ಕೊಡು, ಇಲ್ಲ ನಿಮ್ಮ ತಾತನ ಹತ್ರನೇ ಇಸ್ಕೊಡು.
ನುದ್ದಿನ ಹತ್ರ ತಾತಿಡಲ್ಲ, ನಮ್ ಶಿವಪ್ಪ ತಾತ ಹತ್ರ ತಾತಿಡೋದು. ಹ್ಮ್, ನಾನು ಶಿವಪ್ಪ ತಾತ ಹತ್ರ ದಯಾಮನ್ ಕೈ ಕೊತ್ತೀನಿ ಬಿಡು. ನರಿ, ಮ್ಯಾಗಿ ತಿನ್ನೋಣ. ಲೇ, ನಾನು ಬರ್ತೀನ ಮ್ಯಾಗಿ ತಿನ್ನಕ? ನರಿ ಆತೇಯ ನರಿ.
ನೋಡಮ್ಮ, ಏನೇನು ಆಟ ಆಡ್ತದೆ ನೋಡಮ್ಮ ಇದು. ಅದ್ರ ಕತೆ ಯಾಕೆ ಹೇಳ್ತೀಯಕ್ಕ? ನಡಿಯಾ ನಡಿ. ಮುಂದುವರಿಯುವುದು.